ಸಖತ್ ಹೆಲ್ದಿ ಆ್ಯಂಡ್ ಹೈ ಪ್ರೋಟೀನ್ ಇರುವಂತಹ ಹುರುಳಿಕಾಳಿನ ಪಲ್ಯನ ತುಂಬ ಸಿಂಪಲಾಗಿ ಈ ರೀತಿ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಸ್ಪೈಸಿ ಆಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಫಸ್ಟು ಒಂದು ಟೂ ಬೌಲಷ್ಟು ನಾನು ಹುರುಳಿಕಾಳನ್ನ ತೊಗೊಂಡಿದ್ದೆ. ಅದನ್ನು ನೀರಲ್ಲಿ ಒಂದು ಟೂ ಆರ್ ತ್ರೀ ಅವರ್ಸ್ ಅಷ್ಟು ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಎಸ್, ನೆಕ್ಸ್ಟ್ ಏನೇನು ಬೇಕು ಅಂದರೆ ಕರಿಬೇವು, ಬೆಳ್ಳುಳ್ಳಿ ಆ್ಯಂಡ್ ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಕಾಯಿ ಕೂಡ ತುರಿದಿಟ್ಕೊಂಡಿದ್ದೆ. ಎಸ್, ನೆಕ್ಸ್ಟು ಒಂದು ಬಾಣಲಿ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆನೂ ಕೂಡ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲೇ ನಾವು ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಂಬಿಡೋಣ. ಎಸ್, ನೆಕ್ಸ್ಟು ತುಂಬ ಸಣ್ಣಗೆ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಉಪ್ಪು ಆ್ಯಂಡ್ ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟಿಗೆ ಲಾಸ್ಟಲ್ಲಿ ನಾವು ಕಾಯಿನ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಆಗೋ ಥರ ಫ್ರೈ ಕೊಡೋಣ ಒಂದು ಸ್ವಲ್ಪ ಹೊತ್ತು. ಎಸ್, ಇದು ಫ್ರೈ ಆಗ್ತಾ ಇದೆ. ಅಷ್ಟರಲ್ಲಿ ನಾವು ಬೆಂದಿರುವಂತಹ ಕುಕ್ಕರಲ್ಲಿ ಒಂದು ಟೂ ವಿಸಿಲ್ ಕೂಗಿಸ್ಕೊಂಡು, ಏಕೆಂದರೆ ಇದು ನೆನೆಸಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಬೇಗ ಬೆಂದಿರುತ್ತೆ. ಸೊ ಟೂ ಆರ್ ತ್ರೀ ವಿಸಿಲ್ನ ನಾನು ಕೂಗಿಸ್ಕೊಂಡು ಆಗೋ ಥರ ಸೋರ್ಲಾಕಿಟ್ಟಿದ್ದೆ.
ಎಸ್, ನೀರೆಲ್ಲ ರಿಮೂವ್.
ಸೊ ಡ್ರೈ ಆದಮೇಲೆ ಹುರುಳಿಕಾಳನ್ನ ಈರುಳ್ಳಿ ಫ್ರೈ ಜೊತೆಗೆ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಅಷ್ಟು ನಾನು ಫ್ರೈ ಮಾಡಿಕೊಂಡೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು ಗ್ರೀನ್ ಮೆಣಸಿನ್ಕಾಯಿ ಹಾಕಿರೋದಕ್ಕೆ. ಸೊ ಕೆಲವರು ರೆಡ್ ಹಾಕೋತಾರೆ, ಅಷ್ಟು ಟೇಸ್ಟು ಬರೋದಿಲ್ಲ. ಸೊ ಗ್ರೀನ್ ಹಾಕಿ ನೋಡಿ, ಸಖತ್ ಯಮ್ಮಿಯಾಗಿರುತ್ತೆ. ಆ್ಯಂಡ್ ಎಲ್ಲ ಖಾಲಿ ಮಾಡೋ ಅಷ್ಟು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ಇದು ಹೈ ಪ್ರೋಟೀನ್ ಕೂಡ, ಮಕ್ಳಿಗೆ ತುಂಬ ಒಳ್ಳೆಯದಿದು. ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಇದನ್ನು ಜಾಸ್ತಿ ತಿಂತಾ ಬಂದರೆ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತಂತೆ. ಟ್ರೈ ಮಾಡಿ ನೋಡಿ.